ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಎಲ್ಲ ಇವಾಗ ಶುರು ಮಾಡಿ. ನಾನು ನಿಮ್ಮ ganavivijay. ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಕೆಳಗಡೆ ಇದ್ರೆ ನಾನು ಕಾಣಲ್ಲ, ಎತ್ಕೊಂಡ್ರೆ ಕಾಣ್ತೀನಿ ಅನ್ನೋದು ಅವನಿಗೂ ಗೊತ್ತು ನೋಡಿ.
ಹಾಯ್ ಮಾಡ್ಬೋದಲ್ಲ ಅವನು.
ಹಾಯ್ ಮಾಡಕ್ಕಲ್ಲ ಅಂದ್ಬಿಟ್ಟು ಎತ್ಕೊಂತ ಆಟ ಮಾಡ್ದ ಅಲ್ಲ ಮಗ್ನೆ. ಅಮ್ಮ ಹಾಯ್ ಮಾಡು, ಹಾಯ್ ಮಾಡು,
ತಿಂಡಿ ಆಯ್ತಾ?
ಲೈಕ್ ಮಾಡಿ ಅನ್ನು. ತಿಂಡಿ ಆಯ್ತಾ ನಿಮ್ದು? ಇಲ್ಲ, ನಿಜ ಹೇಳ್ಬೇಕು, ತಿಂಡಿ ಆಯ್ತಾ? ಏನ್ ತಿಂದಿಲ್ವಾ ನೀನು?
ನಮಗೋಸ್ಕರ ತಿಂಡಿ ಕಾಯ್ತಾ ಇದೆ ನೋಡಿ ಗೈಸ್.
ಅಮ್ಮ ಏನು ಮಾಡ್ಕೊಟ್ಟಿಲ್ಲ ನಿಮಗೆ?
ಒಂದು ಶಾರ್ಟ್ ಚಾಲೆಂಜ್ ವಿಡಿಯೋ. ನಾಲ್ಕು ನಾಲ್ಕು ದೋಸೆ ಹಾಕೊಂಡಿದ್ದಾರೆ, ಯಾರು ಫಸ್ಟ್ ಖಾಲಿ ಮಾಡ್ತಾರೆ ಅಂತ. ಸೊ ಅವ್ರು ನೋಡಿ ಪನ್ನೀರ್ ರೆಸಿಪಿ ಅವ್ರು ಹಾಕೊಂಡಿದ್ದಾರೆ, ನಮಗೆ ಬೀಟ್ರೋಟ್ ಪಲ್ಯ ಹಾಕಿದ್ದಾರೆ. ಇದು ತಿನ್ನಕ್ಕೆ ಯಾವ್ದು ಚೆನ್ನಾಗಿರುತ್ತೆ ಗೊತ್ತಿಲ್ಲ. ಇದು ನೆನ್ನೆದು, ಇದು ಇವತ್ತಿಂದು. ಸೊ ಈಗ ಒಂದು ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ವಿ.
ಎತ್ಕೊಳಕ್ಕಾಗಲ್ಲ.
ನಾಲ್ಕು ದೋಸೆ ಯಾರು ಫಸ್ಟ್ ತಿಂತಾರೆ ಅಂತ.
ಹಂಗೆ ಲಾಕ್ ಸಹಿತ ಹಂಗೆ ಚಾಲೆಂಜ್ ವಿಡಿಯೋನು ಆಡ್ ಮಾಡ್ತಾರೆ.
ಏ ಸುಮ್ಮನಿರ್ದೀವ, ಎತ್ಕ ಎತ್ಕ ಅನ್ಕೊಂಡು ಹಿಂಸೆ ಪಡ್ತಾನ ಅವನು.
ಎತ್ಕೊಳಕ್ ಆಗಲ್ಲ.
ಸರಿ ಓಕೆ ಬಿಡಿ. ಅವ್ನಿಗೆ ಫೈನಲಿ ತಗೊಂಡಿದ್ವಿ. 1 2 3 4.
ನಂದೆಲ್ಲ ಸೀದೋಗ್ಬಿಟ್ಟೈತೆ.
ಇವೆಲ್ಲ ಸೀದೋಗಿ ಏನು.
ಇವರಿಗೆ ಸೀದೋಗಿರೋದ್ ಅಂದ್ರೆ ಪಾಪ ಒಳಗಡೆ ಇದ್ದ ಬೀಳ್ತಾನೆ ಬೀಳ್ತಾನೆ ಅಂದ್ರು ಹೋಗ್ದೆ, ಅದೆಲ್ಲ ಸೀದೋಗ್ಬಿಟ್ಟೈತೆ.
ಸೊ ಎಂತೆಂಥ ಚಾಲೆಂಜ್ ಮಾಡಿದೀವಿ, ಇದೊಂದು ಚಾಲೆಂಜ್ ಮಾಡೋಣ.
ಇದು ಲಾಸ್ಟ್ನೇದು. ಅದೇ ಟಿಫನ್ ಮಾಡ್ತಿದ್ದು ಒಂಚೂರು ಹೆಚ್ಚಿಗೆ ದೋಸೆ ಹಾಕೊಂಡ್ ತಿಂದ್ರೆ 2 3 ಆದ್ರೆ ತಿನ್ನವು, ಒಂದ್ ಹೆಚ್ಚಿಗೆ ತಿಂದ್ರೆ ಏನೂ ಆಗಲ್ಲ ಅನ್ಬಿಟ್ಟು ವಿಡಿಯೋನು ಆಗುತ್ತೆ, ಚಾಲೆಂಜ್ ವಿಡಿಯೋ ಆಗುತ್ತಲ್ಲ ಅನ್ಬಿಟ್ಟು.
ಮೂರು ಇವಾಗ ಒಂದು ಜಾಸ್ತಿ ಸಿಕ್ಕೈತೆ. ದೇವ್ ತರಿತಾ ಇದ್ದಾಳೆ.
ಬೀಳ್ಚ್ಬಾರ್ದು, ನಮ್ಗೆ ಗಲಾಟೆ ಮಾಡ್ಬಾರ್ದು ಅಂತ ಹೇಳಿದೀನಿ.
ಜಸ್ಟ್ 5 ನಿಮಿಷದಲ್ಲೇ ಮುಗಿಸೋಂಥದ್ದು ಈ ಚಾಲೆಂಜ್ ಇದು.
ನಮ್ಮ ಮಕ್ಳು ಇಟ್ಕೊಂಡು ಚಾಲೆಂಜ್ ಮಾಡಕ್ಕಾಗಲ್ಲ ಅನ್ಸುತ್ತೆ ಒಂದೊಂದ್ಸಲಿ.
ಹಾಂ
ನನ್ಗೆ ಗೊಜ್ಜು ಹಾಕೋ ಬಂದಿಲ್ಲ ಶಿವ, ಒಂಚೂರು ಹಾಕ್ಬಿಡು.
ರೆಡಿ ಹೋಗರಿ, ಇದನ್ನೇ ತಗೋ.
ಅದು ಬೇಡ, ನಂಗೆ ಇಷ್ಟ ಇಲ್ಲ.
ರೆಡಿ,
ನಿನ್ನೆ ಎಲ್ಲ ತೋರ್ಸು, ಅಲ್ಲಿ ಯಾಕೆ ತಿಂದೆ? ನಾನು ತಿನ್ನೋ ಗಂಟ ವೇಟ್ ಮಾಡು, ನನಗೆ ಗೊತ್ತಿಲ್ಲ.
ಒಂದೇ ತುತ್ತು. ಸ್ಟಾರ್ಟ್.
ತಡಿ, ಇನ್ನಿಲ್ಲ ಬಾಯಲ್ಲಿ ಒಂದು
ನೋಡಿ ಗೈಸ್, ಇವಳು ಹಿಂಗೆ ಮೋಸ ಮಾಡೋದು ನಮಗೆ. ಎಲ್ಲ ಚಾಲೆಂಜ್ ಹಿಡಿದಲ್ಲೂ ಹಿಂಗೆ.
ಎಂಥದ್ದು ಇಲ್ಲ. ನೀನ್ ತಿಂದಿದ್ಯಾ ತಾನೆ ಒಂದು ಫಸ್ಟ್ ಒಂದು ತುತ್ತು ತಿಂದಿದ್ಯಾ ನೋಡಿ ಫ್ರೆಂಡ್ಸ್,
ಇಲ್ಲ, ಒಂದೇ ಚೂರು. ಆಯ್ತು,
ಕಾಣ್ತಿದ್ಯಾ? ಯಾರು ಮೋಸ ಮಾಡಿದ್ದು?
ಆಯ್ತು, ಕಮೆಂಟ್ ಹಾಕ್ತಾರೆ ನೋಡಲಿ ಪಾಪ.
ಅಲ್ಲ ಪಾಪು ಅಂತ ನಾನು ಕೊಡ್ಲಲ್ಲಿ ಇರಕ್ಕಾಗತ್ತಾ?
ಹಂಗಾರೆ ನಾನು ದೇವ್ ಮಾಡಿದ ದಿವ ಈ ಚಾಲೆಂಜ್ ವಿಡಿಯೋ ಹಂಚ್ಕೊಳುತ್ತೆ, ಬೇಡ ಪಾಪ ಅಂತ ಐತದು. ತಿನ್ನು. ಓಕೆ ಶುರು. ದೋಸೆ ಅಂದ್ರೆ ನಮ್ಮ ನವಿಗೆ ಪಂಚ ಪ್ರಾಣ. ನಮ್ಮ ನವಿ ನನ್ನ ಜೊತೆ ಇದುವರೆಗೂ ಯಾವ ಚಾಲೆಂಜ್ ವಿಡಿಯೋದಲ್ಲೂ ಗೆದ್ದಿಲ್ಲ ಗೈಸ್. ಪಾನಿಪುರಿ ಚಾಲೆಂಜಲ್ಲಿ ಗೆದ್ದವಳೆ, ನಾನೇ ಬಿಟ್ಕೊಟ್ಟಿರೋದು.
ಅದು ಬಿಟ್ಟು ಯಾವ ಚಾಲೆಂಜಲ್ಲೂ ಗೆದ್ದಿಲ್ಲ. ನನ್ನ ಸಮಕ್ಕೆ ಪೈಪೋಟಿ ಕೊಟ್ಟವಳು ಅಷ್ಟೇ. ಗೆಲ್ಲ ಸಾಹಸ ಯಾವತ್ತೂ ಮಾಡಿಲ್ಲ. ಇವತ್ತು ಟ್ರೈ ಮಾಡ್ತಾವಳೆ. ಮಾತಾಡೋದವಳು ಬೇಗ ಫಸ್ಟ್. ಎಲ್ಲ ದೋಸೆ
ತಿಂದೆ.
ಒಮ್ಮೆ ನನ್ಗೆ ಯಾಕೋ ಡೌಟು.
ದೇವರ ತಿಂದೆ.
ಎಡಿಟ್ ಮಾಡ್ಬೇಕು ನೋಡ್ಕೊತೀನಿ. ನಾನು ಒಂದ್ ದಿನ ನೋಡಿ ಎರಡು ಖಾಲಿ ರೈಸ್.
ನಗಾಡ್ಬೇಡ.
ನಮಗೆ ತಿನ್ನಕ್ಕಾಯ್ತಲ್ಲ, ಅಂದ್ರೆ ನೈಟ್ ಶಿಫ್ಟ್ ಮಾಡಿರ್ತೀನಲ್ಲ, ನನಗೆ ತಿಂಡಿ ಸರಿಯಾಗಿ ಸೇರಲ್ಲ. ಅದನ್ನ ಅಡ್ವಾಂಟೇಜ್ ತಗೊಂಡ್ಬಿಟ್ಟು
ಸೋಲೋರು ಯಾವ
ನಮ್ದು ಅಪ್ಪ ಮೂರು ದೋಸೆ ಗುಳುಂ ಸಹ. ಇರು, ಲಾಸ್ಟಿಗೆ ತೋರಿಸ್ತೀನಿ ವಿಡಿಯೋ. ನನ್ನ ಮಗನ್ ಕಾಣಿಸ್ತಾ ಇಲ್ಲ ಒಂದೇ. ನೀನು ಕಾಣಿಸ್ತಾ ಇಲ್ವಾ?
ಇಲ್ಲಿ ಕೊಡು.
ತಂದಿಟ್ಕೊಂಡಿದ್ದೀನಿ ಅದಕ್ಕೆ. ಕೇಳ್ತಾ ಕೊಡ್ಲ ಒಂಚೂರ?
ಕೊಡು.
ನೀರ್ ಯಾವಾಗಲ್ಲ ನಾ ಸೋತಾ ಇದ್ದೀನಿ. ಅಪ್ಪ, ಗಂಡು ಜಾತಿಗೆ ಅವಮಾನ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗೋದು.
ಅದೇ ಮಕ್ಕಳು ನಮ್ಮ ವಿಡಿಯೋ ಮಾಡ್ಬೇಕಂತ ಅಳ್ಬೇಡ್ದು, ಅಳಿದ್ರೆ ಅಪ್ಪ ಹೊಡ್ಬಿಡುತ್ತೆ. ಇಟ್ಕೋ, ಬಿಗಿ ಇಟ್ಕೋ.
ಖುಷಿ ಬರ ಕಡೆಗೆ ತಳ, ಖುಷಿ ತಳ. ಏ, ಹಣ್ಣು ಕೊಡ ಒಂದೊಂದ.
ತೊಳಣ್ಣ ತೊಳ. ದಿನ ಹೊಡ್ದ್ಬಿಡ್ತೀನಿ.
ನೋಡಿ, ಹಣ್ಣು ಕಿತ್ಕೊಂಡ್ಬಿಟ್ಟು ಇಬ್ರಿಗೂ ಒಂದೊಂದು ಕೊಟ್ಟಿದ್ದೀವಿ, ಗಲಾಟೆ ಮಾಡಬಾರ್ದು ಅಂತ.
ತೊಳ.
ಸದ್ಯ ಚಾಲೆಂಜ್ ಅಲ್ಲಿ ಗೆದ್ದವ್ರಿಗೆ ಏನು ಶಿಕ್ಷೆ ಇಲ್ಲ. ಮುಗಿದ್ಬಿಡ್ಲು ಗಾಯ್ತಾಳು. ನಂಗೆ ತಿನ್ನಕ್ ಆಯ್ತಾ ಇಲ್ಲ ಯಾಕೋ. ನೈಟ್ ಶಿಫ್ಟ್ ಮಾಡಿದ್ನಲ್ಲ, ನನ್ನ ಹತ್ರ
ಕೊಡ್ರಿ ಅವ್ನ್ಗೆ.
ಓವರ್ ಕಾನ್ಫಿಡೆನ್ಸ್ ಏನ್ ಹೇಳಿ, ಯಾವತ್ತೂ ಸೋತಿಲ್ಲ ಇವತ್ತು ಸೋಲಲ್ಲ ಅಂತ. ಪಾಪ ನಮ್ಮ ನವಿ ರಾತ್ರಿ ಸ್ವಲ್ಪ ಕಡಿಮೆ ತಿಂದ್ಬಿಟ್ಟು ಮಲಗಿದ್ದು ಅನ್ಸುತ್ತೆ, ಇವಾಗ ಹೊಟ್ಟೆ ಹಸ್ದ್ಬಿಟ್ಟಿದ್ದು.
ಹಂಗೇನಿಲ್ಲ.
ಮತ್ತೆ ಹೆಂಗ್ ತಿಂದೆ ಎಷ್ಟು ಬೇಗ?
ಏನಂದ್ರೆ ದೋಸೆ ಅದು ಸಾರಲ್ವಾ, ಗುಜ್ಜಲ್ವಾ, ಎಲ್ಲ ನೆಂದ್ಬಿಟ್ಟಿತ್ತು. ತಿಂತ ತಿಂತ ಅದು ಗುಳುಂ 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 ಅಂತ ಹೋಯ್ತಾಯ್ತು.
ಫೈನಲಿ ಸೋತೆ ಗೈಸ್.
ಆಮೇಲೆ ದೋಸೆ ತುಂಬಾ ಇಷ್ಟ ನಂಗೆ.
ಅವಮಾನ ಆಗಿದೆ. ಇದನ್ನ ಅವಮಾನನ ಚಿಕನ್ ಎಲ್ಲ ಯಾವ ಥರ ತೀರಿಸ್ಕೋತೀನಿ ಗೆದ್ಬಿಟ್ಟು.
ಬೆಳಗ್ಗೆನೂ ಕೊಟ್ಟರು ತಿಂತೀನಿ, ಮಧ್ಯಾಹ್ನ ಕೊಟ್ಟರು ತಿಂತೀನಿ, ರಾತ್ರಿ ಕೊಟ್ಟರು ಡೈಲಿ ಕೊಡ್ತಾ ಇದ್ರು ತಿಂತೀನಿ ದೋಸೆನ, ಅಷ್ಟು ಇಷ್ಟ ನನಗೆ.
ನಾನು ದೋಸೆ ಇಷ್ಟಪಟ್ಟು ತಿಂತೀನಿ.
ಈ ಐಸ್ ಕ್ರೀಮು ದೋಸೆ ಅವನು ಬೇಡಪ್ಪ ಸಾಕು ಇವಾಗ.
ನಂಗೆ ಬೇಡ.
ಹೊಟ್ಟೆ ತುಂಬಾ ಆದ್ಮೇಲೆ ತಿನ್ಬೇಕು ಒಂದ್ಸಲ. ಒಂದು ದೋಸೆ ಜಾಸ್ತಿ ಆಯ್ತು. ಈ ದಿವಂಗೆ ವಿಡಿಯೋ ಆಫ್ ಆದ್ಮೇಲೆ ಸರಿ ಕೊಡ್ತೀನಿ. ಇವಾಗ ಜಾಸ್ತಿ ಮಾತಾಡ್ತಾ ಇದ್ದಾನೆ, ಹೇಳಿದೀನಿ ಮಾತಾಡ್ಬೇಡ್ದು ವಿಡಿಯೋ ಮಾಡ್ಬೇಕಾದ್ರೆ ಅಂತ, ಹೇಳಿದ್ದೆ ಕೇಳಲ್ಲ ನನ್ ಮಗ.
ಹ್ಮ್, ನೋಡ್ಕೊಳಪ್ಪ, ನೋಡ್ಕೊಳ.
ಅವ್ನ್ ಕಾಣ್ಬೇಕಂತೆ ನೋಡಿ. ಅವನ ಚೆನ್ನಾಗೈತೆ ಚಾಲೆಂಜ್ ವಿಡಿಯೋ. ಆದ್ರೆ ತುಂಬಾ ಮಾತಾಡಿ ಮಾತಾಡಿ ಬಾಯಿ ನೋಯಿಸ್ಕೊಂಡ್ರು ಅಷ್ಟೇ ಇವರು.
ಇಲ್ಲ, ತಿನ್ನೋದೇ ಆಗಿಲ್ಲ ನನ್ಗೆ ಯಾಕೋ.
ಏನ್ ಗೊತ್ತಾ, ಬೀಟ್ರೋಟ್ ಪಲ್ಯ ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ ಹೊಟ್ಟೆ.
ನಾ ನೈಟ್ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ನಲ್ಲ, ನಿದ್ದೆ ಮಾಡ್ಬಿಟ್ಟು ಇವಾಗಿನ ಜಸ್ಟ್ ಎದ್ದಿದ್ದೀನಿ. ಅದೊಂಥರ ಅದೇ ಮೈಂಡಲ್ಲಿ ಇರ್ತೀನಿ, ಅದೇ ಗುಂಗಲ್ಲಿ. ಅದರಿಂದ ಫೈನಲಿ ಸಕ್ಸಸ್ಫುಲಿ ಸೋತಿದ್ದೀನಿ. ಬೀಳ್ಸ್ಬಿಡ್ರ, ಬೀಳ್ಸ್ಬಿಡಿ ಮೊಬೈಲ್ ಅಣ್ಣ.
ಮತ್ತೆ ಕಂಟಿನ್ಯೂ ಮಾಡ್ತೀವಿ ವ್ಲಾಗ್. ಇನ್ನು ಇವ್ರನ್ನ ಹೊರಗಡೆ ಕಳಿಸ್ಬೋದು, ಏನೇನೋ ಕೆಲಸಗಳಿದೆ, ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ತರಕಾರಿ ಎಲ್ಲ ತರಬೇಕಂತೆ, ಸಿಗ್ತೀವಿ.
ಹಾಯ್ ಫ್ರೆಂಡ್ಸ್, ಹಂಗೆ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ನನ್ನ ಮಗ ಎದ್ಬಿಟ್ಟು ಕೂತ್ಕೊಂಡಿದ್ರು ಲೈಟ್ ಹಾಕ್ಕೊಂಡು. ನಮ್ಮ ದಿವ್ಯ ಇನ್ನೂ ಎದ್ದಿಲ್ಲ. ನಮ್ಮನೆಯವ್ರು ನೈಟ್ ಡ್ಯೂಟಿ ಮುಗಿಸ್ಕೊಂಡ್ಬಂದು ಮಲಗಿದ್ದಾರೆ. ಏನು ತಿಂಡಿ ಮಾಡೋಣ ಅಂತ ಅಂದರೆ ಯೋಚನೆ ಮಾಡ್ತೈತೆ. ನಾನು ನಿನ್ನೆ ದೋಸೆ ಮಾಡಿದ್ದೆ, ಅದರಲ್ಲೇ ಸ್ವಲ್ಪ ಸಂಬಳ ಎತ್ತಿಕ್ಕಿದ್ದೀನಿ. ಪಡ್ಡು ಏನಾರ ಮಾಡಿಕೊಡೋಣ ಮಕ್ಳಿಗೆ ಅಂತ ಅಂದ್ಬಿಟ್ಟು. ಪಡ್ಡು ಮಾಡೋಕ್ಕೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಒಗ್ಗರಣೆಗೆ ಹಾಕಿ ಮಾಡಿ ಕ್ಯಾರೆಟ್ ಎಲ್ಲ ಹಾಕಿ ಮಾಡೋದು. ಆದ್ದರಿಂದ ಇವಾಗ ಈರುಳ್ಳಿ ಇಲ್ಲ. ನೆನ್ನೆ ತರಕಾರಿ ಕೇಳಿದ್ದೀನಿ, ತರಕಾರಿ ತಂದಿದ್ದಾರೆ, ಅಂದರೆ ರೈಟ್ ಎಲ್ಲ ಜಾಸ್ತಿ ಅಂತ ಸ್ವಲ್ಪ ಸ್ವಲ್ಪ ತಂದಿದ್ದಾರೆ. ಕ್ಯಾರೆಟ್ ಒಂದೆರಡು ಅದೆಲ್ಲ ಸ್ವಲ್ಪ ಸ್ವಲ್ಪ, ಅದು ಬಿಡಿ ನಾನು ಸ್ವಲ್ಪನೇ ತರಿಸೋದು. ಈರುಳ್ಳಿನೇ ತೊಗೊಬಂದಿಲ್ಲ. ಆದ್ದರಿಂದ ಈರುಳ್ಳಿ ಇಲ್ಲ ಇವಾಗ. ಈರುಳ್ಳಿ ಇಲ್ಲಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವಾಗ ಹೊಳೀತು ಇಡ್ಲಿ ಮಾಡಿಬಿಡೋಣ, ಬಟ್ ಬೇಡ, ಇಡ್ಲಿ ತುಂಬ ದಿನ ಆಗಿದೆ, ನಾನು ಇಡ್ಲಿ ಜಾಸ್ತಿ ಮಾಡಲ್ಲ. ನಮ್ಮಲ್ಲಿ ಯಾರಿಗೂ ಇಷ್ಟ ಆಗಲ್ಲ ಇಡ್ಲಿ, ಮಕ್ಕಳು ಕೂಡ ಇಡ್ಲಿ ತಿನ್ನಲ್ಲ. ದೋಸೆನೇ ತುಂಬ ಇಷ್ಟಪಟ್ಟು ತಿನ್ನೋದು, ಇಡ್ಲಿ ತಿನ್ನಲ್ಲ. ಆದರೆ ತುಂಬ ದಿನ ಆಗಿದೆ ಇಡ್ಲಿ ತಿಂದು. ನಾವು ನಮ್ಮನೇಲಿ ಇದ್ವಲ್ಲ, ನನ್ನ ತವ್ರ ಮನೇಲಿ, ನಮ್ಮವ್ರ ಮನೇಲಿ ಇದ್ದಾಗ ತಿಂದಿದ್ದು, ಇನ್ನು ತಿಂದೇ ಇಲ್ಲ. ಅದಕ್ಕೋಸ್ಕರ ಇಡ್ಲಿ ಮಾಡಿಬಿಡೋಣ, ಅದೇ ಸಂಬಳದಲ್ಲಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಇಡ್ಲಿ ಮಾಡಿಬಿಡೋಣ. ಇಲ್ಲ ತರಕಾರಿ ಸಾರು ಇದೆಯಾ, ಅದಕ್ಕೆ ಇಡ್ಲಿ ಮಾಡಿಬಿಟ್ಟು ಕೊಡೋಣ, ಚಟ್ನಿ ಮಾಡಿದ್ರು ಆಗುತ್ತೆ. ನಮ್ಮನೆಯವ್ರು ಎದ್ದೇಳೋಕ್ಕಿಂತ ಮೊದಲೇ ಎಲ್ಲ ಮಾಡಿ ಇದು ಮಾಡಬೇಕು. ನಾನು ನನ್ನ ಮಗ ಇಬ್ಬರೇ ಇದ್ದಿರೋದು. ನಮ್ಮ ದಿವ್ಯ ನೋಡಿ ರಾತ್ರಿ ಲೇಟಾಗಿ ಮಲ್ಕೋತಾನೆ, ಇವಾಗಲೂ ಲೇಟಾಗಿ ಎದ್ದೇಳ್ತಾನೆ, ಮತ್ತು ಸಂಜೆ ಮಲ್ಕೋತಾನೆ, ಮತ್ತೆ ರಾತ್ರಿ ಹೊತ್ತು ಲೇಟಾಗಿ ಮಲ್ಕೋತಾನೆ. ನಾನು ಮನಗಿಸ್ಬೇಕು. ಅವಾಗ ಕತೆಗಳು ಹೇಳ್ತಾ ಇರ್ತಾನೆ, ಅಮ್ಮ ಹಂಗೆ ಅಪ್ಪ ಅಪ್ಪ ಅಂತೇನೇನೋ ಅವ್ರ ಅಪ್ಪನ ಬಗ್ಗೆ ಹೇಳ್ತಾ ಇರ್ತಾನೆ, ಇಲ್ಲಾಂದರೆ ಊರ ಬಗ್ಗೆ ಹೇಳ್ತಾ ಇರ್ತಾನೆ, ತಮ್ಮನ ಬಗ್ಗೆ ಹೇಳ್ತಾ ಇರ್ತಾನೆ. ರಾತ್ರಿ ಮನ್ಕೊಳ್ಳೋ ಟೈಮಲ್ಲಿ ಕರೆಕ್ಟಾಗಿ ಹೇಳ್ತಾ ಇರ್ತಾನೆ. ನನಗೆ ನಿದ್ದೆ ಬರ್ತಾ ಇರುತ್ತೆ ಅವಾಗ. ನಮ್ಮ ಖುಷಿನೂ ಅಷ್ಟೇ, ನಿದ್ದೆ ಮಾಡ್ತಿರ್ತಾನೆ. ಯಾವಾಗಲೂ ಅಪರೂಪಕ್ಕೆ ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ. ಒಂದೊಂದ್ಸಲಿ ಒಂಚೂರು ಎಚ್ಚರ ಆಗ್ತಾರಂಗೆ ಎದ್ಬಿಡ್ತಾನೆ. ಏನು ಮನ್ಗೋದೇ ಇಲ್ಲ, ಅಳ್ತಾನೆ ಅಳ್ತಾನೆ, ಹೊಸಿ ಅಳಲ್ಲ. ಇವಾಗ ಆ ಥರ ಕಲ್ತ್ಕೊಂಡಿದ್ದಾನೆ. ಫಸ್ಟೆಲ್ಲ ಆ ಥರ ಇರಲಿಲ್ಲ. ಪಾಪುನಲ್ಲೂ ಅಷ್ಟು ಹಿಂಸೆ ಕೊಟ್ಟಿಲ್ಲ, ಅಷ್ಟು ಹಿಂಸೆ ಕೊಡ್ತಾನೆ ಇವಾಗ. ಒಂದೊಂದ್ಸಲಿ ಒಂದ್ಸಲಿ ಎದ್ಬಿಟ್ರೆ ಅಳ್ತಾನೆ ಇರ್ತಾನೆ. ಅಲ್ಲ ಮಗನೇ, ಹಾಯ್ ಮಾಡು. Hi, good morning, good morning ಮಾಡು. ರಾಮ ಸೀತಾ ಮಾಡು. ರಾಮ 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 ಸೀತಾ. ಮಾಮಿ ಕೈ ಮುಗಿ. ಅಲ್ಲೋಡು ಮಾಮಿ, ಕೈ ಮುಗಿ, ಕೈ ಮುಗಿ, ಬೇಗ ಕೈ ಮುಗಿ. ನೋಡು ಅಮ್ಮ ಮಾಡ್ತಾಳೆ, ನೋಡು ಅಮ್ಮ ಮಾಡ್ತಾಳೆ. ಹಾಂ ಹಾಂ ಹಾಂ, ಅವನಿಗಿಷ್ಟ ಬಂದರೆ ಮಾತ್ರ ಅವ್ನು ಮಾಡೋದು. ನೋಡಿ, ಹಾಲು ಇನ್ನೂ ಕಾಯಿಸ್ಕೊಟ್ಟಿಲ್ಲ, ಹಾಲು ಕಾಯಿಸ್ಕೊಡ್ಬೇಕು ಇವಾಗ. ನನಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಮಾಡ್ದೆ ಅಂತ ಹಂಗೆ ಬಂದೆ. ಅಲ್ಲ ಮಗನೇ? ಹ್ಞೂ ಹ್ಞೂ ನಮಸ್ಕಾರ, ನಮಸ್ಕಾರ ಬಾಸ್, ನಮಸ್ಕಾರ, ನಮಸ್ಕಾರ. ನಗ ನೋಡಿ ಒಂದು. ಬನ್ನಿ ಹಾಗೆ ವಿಡಿಯೋ ಸ್ಟಾರ್ಟ್. ನಮ್ಮನೆಯವ್ರು ಬೆಳಗ್ಗೆ 6:30ಗೆ ಬರ್ತಾರಲ್ಲ, ಅವಾಗೇ ಹಾಲು ತಂದುಬಿಟ್ಟಿರ್ತಾರೆ. ಇವಾಗ ಕಾಯಿಸ್ಬೇಕು. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನಿನ್ನೆ ವೀಡಿಯೋ ಫೇಸ್ಬುಕ್ಕಿಗೆ ಮಾತ್ರ ಅಪ್ಲೋಡ್ ಮಾಡಿದ್ದಾರೆ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿಲ್ಲ, ಇನ್ಸ್ಟಾಗ್ರಾಮ್ಗೂ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಅಂದರೆ ಶಾರ್ಟ್ ಶಾರ್ಟ್ ವೀಡಿಯೋ ಮಾಡ್ಕೊತಿದ್ದೀವಲ್ಲ ಅದು ಇವಾಗ ನಾನು ಅಪ್ಲೋಡ್ ಮಾಡೋಣ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ನನ್ನ ಮಗ ಸುಮ್ಮನೆ ಕೂತಿದ್ದಾನೆ, ಏನೋ ಸದ್ಯಕ್ಕೆ ಅಳ್ತಾ ಇಲ್ಲ. ಏಯ್ ಕಳ ಅಯ್ಯಾ, ನೀನು ನಟ್ಟ ಆನ್ ಮಾಡ್ದಂಗೆ ನಮ್ಮನೆಯವ್ರಿಗೆ ಯೂಟ್ಯೂಬಿಂದ ಮೆಸೇಜ್ಗಳು ಬರ್ತಾನೆ ಇರುತ್ತೆ. ಎಲ್ಲರನ್ನೂ ಫಾಲೋ ಮಾಡ್ತಾರಲ್ಲ. ಗೊತ್ತೇ ಆಯ್ತಲ್ಲಪ್ಪ.
ನೆನ್ನೆ ನೀನ್ ನನಗೆ ಕ್ವಶನ್ ಕೇಳಿದೆ ಅಲ್ವಾ?
ನೋಡಿ, ಯಾಕೆ ಮಗನೇ ಕಿರ್ಚೋದು? ಕಿರ್ಚೋದು ಯಾಕೆ ಅಂದೆ? ನೋಡಿ, ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ಶಾರ್ಟ್ ವೀಡಿಯೋ. ನಮ್ಮ ಖುಷಿ ನೋಡಿ ಹೇಳ್ಕೊತೀನಿ. ಸಂಪ್ಳ ರೆಡಿಯಾಗಿದೆ ಇಡ್ಲಿಗೆ. ಇವಾಗ ಇಡ್ಲಿ ಇದಕ್ಕೆಲ್ಲ ಎಣ್ಣೆ ಸವರಿ ಮಡಗಬೇಕು. ಇಲ್ಲಿ ನೀರು ಕಾಯಕ್ಕೆ ಮಡಗಿದ್ದೀನಿ. ಜೋರು ಗಟ್ಟಿ ಆಗ್ಬಿಟ್ಟಿದೆ, ಇನ್ನೂ ಒಂಚೂರು ನೀರು ಹಾಕೊಳ್ಳೋಣ. ಚೆನ್ನಾಗಿ ಉಬ್ಬಿತ್ತು. ಇದು ಕ್ಲೀನಾಗಿ ಮಿಕ್ಸ್ ಮಾಡಿ ಬಿಡೋಣ. ಇವಾಗ ಒಂದೊಂದಾಗೆ ಬಿಡೋಣ. ನೀರು ಚೆನ್ನಾಗಿ ಕಾಯ್ತಿದೆ.
ನನ್ನ ಮಗ ನೋಡಿ ಚೇರ್ ತಳ್ಕೊಂಡು ಆಟಾಡ್ತಿದ್ನಾ, ಬಾಗಿಲು ತೆಗಿಯಕ್ಕೆ ಹೋಗು ಅಣ್ಣ ಬರಲಿ ಅಂತ. ನೋಡಿ ನೋಡಿ ಎಡಕ್ಸ್ಕೋತಾರೆ. ಯಾರು ಬೇಕು ಮಗನೇ? ಅಣ್ಣ ಬೇಕಾ? ಬೇಕಾ ಅಣ್ಣ? ಬೇಡ ಬಾ, ಅವ್ನು ಮನ್ಗೋನೆ, ಡಿಸ್ಟರ್ಬ್ ಮಾಡೋದು ಬೇಡ. ಎದ್ದೇಳ್ತಾನೆ ನಾನು ಸ್ವಲ್ಪ ಹೊತ್ತು. ತಟ್ಟು ಬೇಡ್ದು ಬಾಗ್ಲ, ಅಪ್ಪ ಎದ್ಬಿಡುತ್ತೆ. ಇವರಪ್ಪ ಒಂಚೂರು ಡಿಸ್ಟರ್ಬ್ ಮಾಡ್ತಾಗೇ ಎದ್ಬಿಡುತ್ತೆ. ಇವ್ ನೋಡಿದ್ರೆ ಎದ್ದೇಳ್ಸಕ್ಕೆ ಹೋಗ್ತಾ ಇದ್ದಾನೆ. ಹ್ಞೂ ಹ್ಞೂ ಅಣ್ಣ ಬೇಕೇ ಬೇಕಾ ನಿಂಗೆ? ಬೇಕಾ? ಏನಕ್ಕೆ ನೀನು ಕಚ್ಚೋಕ್ಕೆ ಹೊಡಿಯೋಕ್ಕೆ? ಹೆಂಗೆ ಕಚ್ಚುತ್ತಾನೆ ಗೊತ್ತಾ ಫ್ರೆಂಡ್ಸ್ ಅವ್ರ ಅಣ್ಣನ ಇವನು? ಅಲ್ಲಿ ಬರಂಗೆ ಕಚ್ಚುತ್ತಾನೆ, ಹುಸಿ ನೋವಾಗಲ್ಲ ಪಾಪ. ನನಗೆ ನೋವಾಗುತ್ತೆ, ನನಗೂ ಒಂದೊಂದ್ಸಲ ಕಚ್ಬಿಡ್ತಾನೆ ಕೈಗೆ. ಬೇಕಾ ಅಣ್ಣ? ಹೊಡಿತೀಯ ಅಣ್ಣಂಗೆ? ಬೇಡ ನಿಂಗೆ ಅಣ್ಣ ಬೇಡ ನಿಂಗೆ. ಬಾ ಆಟಾಡ್ ಬಾ, ನೀನೊಬ್ಬನೇ ಆಟಾಡು. ನೋಡಿ ಬಾಗ್ಲು ತಟ್ಟೋದು ನೋಡಿ, ಅಮ್ಮ ಅಂತ ಇದ್ದೀನಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಮಾಡು ಮಗನೇ. ನೀನು ಬೇಕು ಅಂತ ಪಾಪು ಬಾಗ್ಲು ತಡ್ದಿಲ್ದ. ಬಾ ಬಾ, ಹತ್ತು ಬಿಡ ಅಲ್ಲ ಅಪ್ಪ ಮನ್ಗೈತೆ ಬಾ. ಬಿದ್ಬಿಡ್ತಾನೆ ಅಂತ ಈ ಕಡೆ ಸೈಡ್ ಬೀಮ್ ಬ್ಯಾಗ್ ಹಾಕಿರೋದು ನಮ್ಮ ದಿವ ಉಳ್ಕೊ ಬಂದು. ಅಪ್ಪ ಏನು ಹೊಡೆದ್ರೆ ನಮ್ಮನೆಯವರು ಎಲ್ಲಿ ಬೇಕಲ್ಲಿ ಬಂದು ಕೀ ಮಡಗ್ಬಿಡ್ತಾರೆ. ಇಲ್ಲಿ ಮಡಗಿದಾರ ಮಕ್ಳು ಎತ್ಕೊಬಿಟ್ಟು ಎಲ್ಲಾರು ಹಾಕ್ಬಿಡ್ತಾರೆ. ಆಮೇಲೆ ಕೀ ಇಲ್ಲ ಕೀ ಇಲ್ಲ ಅಂತ ಹುಡ್ಕಾಡ್ತಾರೆ. ಇವಾಗ ನಾನು ಏನು ಮಾಡಬೇಕು? ಡಬ್ಬು ಡಬ್ಬು ಅಂತ ಹೊಡೆದ್ರಾ? ತಮ್ಮ ನಿಂಗೆ ಹೊಡಿತಾನ? ಏನೇನು ಮಾಡ್ತಾನೆ? ಹೊಡೆಯೋದು, ಕಚ್ಚೋದು, ಕಾಲು ಹೊಡಿತಾನ? ಕೋಲಲ್ಲಿ ಹೊಡಿತಾನ? ದೇವ್ರ ಕೈ ಮುಗಿ, ಮಾಮಿಗೆ ಕೈ ಮುಗಿ. ಪಾಪು ಕ್ಯೂಟಾಗಿ ಕಾಣ್ತಿದ್ಯಾ ಮಗನೇ ನೀನು, ಸೊ ಕ್ಯೂಟ್. ಅದು ನೀನಾ? ಯಾರದು?
ಏನು ತೊಟ್ಟೆ?
ಅದು ತೊಟ್ಟೆ.
ಏನೇನು ಮಾತಾಡ್ದಮ್ ದಿವ. ಅವನ ಫೋಟೋ ನೋಡ್ತಾ ಇದ್ದಾನೆ. ದೇವ್ರ ಮುಖ ನೋಡು, ಅಲ್ಲಿ ನೋಡಲ್ಲಿ, ಮಾಮಿ ನೋಡು, ಕೈ ಮುಗಿ ಬಾ ಬಾ. ಅಯ್ಯೋ ಬಿದ್ಬಿಟ್ಟ. ಕೈ ಮುಗಿ, ನೀನು ಕೈ ಮುಗಿ, ಅವನು ಕೈ ಮುಗಿತಾನೆ. ಕೈ ಮುಗಿ, ಮುಗಿಬೇಕು ಮಗನೆ.
ಗೊಂಬೆ.
ನೀನು ಫಸ್ಟು ನಿನ್ನ ಕೈ ಮುಗಿ. ಈ ಬೆಳಗ್ಗೆ ಗೊಂಬೆ ಅಲ್ಲ, ಹಾಲು ಕೊಡ್ತೀನಿ, ಹಾಲು ಕುಡಿ. ಆಮೇಲೆ ನೋಡಲ್ಲಿ ಪಾಪು ಮುಗಿತಾ ಇದ್ದೀನಿ. ವೆರಿ ಗುಡ್ ಮಗನೆ. ಅಲ್ಲಿ ಅಲ್ಲಿ ಪಾಪು, ಅಲ್ಲಿ ಸ್ವಾಮಿ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ.
ಅಲ್ಲಿ.
ಹ್ಞೂ ಆಯ್ತು ಹೇಳು, ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ.
ಸ್ವಾಮಿ.
ನಾನಿನ್ ಬಾಕಿದ್ದೆಲ್ಲ ನಾನು ಹೇಳೋದಾ?
ಗೊಂಬೆ.
ಬೆಳಗ್ಗೆ ಎದ್ದ ತಕ್ಷಣ ಸ್ವಾಮಿ ಒಳ್ಳೇದು ಮಾಡಪ್ಪ ಅಂತ ಕೇಳ್ತಾನೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಇವರಿಬ್ರು ಜಗಳ ಬಿಡ್ಸೋದೇ ಆಗುತ್ತೆ ನನಗಂತೂ. ಅದಕ್ಕೇನೆ ಒಬ್ಬ ಮನೆಗ್ದಾಗ ಬೇಗ ಬಂದು ಕೆಲಸ ಮುಗಿಸ್ಕೊಳ್ಳೋ ಅಂದರೆ ಇಬ್ಬರು ನನ್ನಂಗೆ ಎದ್ದೇಳ್ಬಿಡ್ತಾರೆ ಬೇಗನೆ. ಹಾಂ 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 ಒಂದೊಂದ್ಸಲ ಲೇಟಾಗಿ ಹೇಳ್ತಾರೆ. ಅವ್ರ ಅಪ್ಪಂಗೆ ಡೇ ಡ್ಯೂಟಿ ಇದ್ದಾಗ ಲೇಟಾಗಿ ಎದ್ದೇಳ್ತಾರಲ್ಲ ಅದು. ಅವನ ಜೊತೆ ಹೋಗ್ಬೋದು ಅವನು ಚೇರ್ ಮೇಲೆ. ಸರಿ ಕೂತ್ಕೋ ಪಾಪು, ಹಂಗೆ ಕೂತ್ಕೋಬಾರ್ದು. ಸರಿ ಕೂತ್ಕೋ, ಸರಿ ಕೂಚು. ಹ್ಞೂ ಇವನೇ ಹತ್ತಿಸ್ಕೊಡೋದು ಚೇರ್ ಮೇಲೆ ಇವನ್ನ. ಆಮೇಲೆ ಅಮ್ಮ ಕಚ್ಚುದ ಹೊಡ್ದ ಬಾ ಅನ್ನೋದು. ಹಾಂ ಹಾಂ ಎತ್ಕೊಂಡು ಕೆಲಸ ಮಾಡೋಕ್ಕಾಗುತ್ತಾ? ಪಾತ್ರೆ ಬೆಳಗ್ತಾ ಇದ್ದೀನಿ, ಪಾತ್ರೆ ತೊಳ್ಕೊತೀನಿ ತಡಿ, ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಒಂದೊಂದ್ಸಲ ಇಡ್ಲಿಗೆ ಅಂತಲೇ ರುಬ್ಸಿದ್ರೆ ಚೆನ್ನಾಗೇ ಬರೋಲ್ಲ, ಅಂಟುತ್ತಾ ಇರುತ್ತೆ. ಈ ಸತಿ ಏನೂ ಅಂಟಲಿಲ್ಲ, ಒಂದು ಚೂರು ಚೂರು ಇಲ್ಲ ಐತೆ ಅಷ್ಟೇ. ಕ್ಲೀನಾಗಿ ಬಂತು ಇಡ್ಲಿ, ಚೆನ್ನಾಗಿದೆ. ಬಿಸಿ ಬಿಸಿ ಕೈ ಸುಟ್ಟೋಯ್ತು ಇಟ್ಕೊಳಕ್ಕೋಗಿ. ಇಷ್ಟೇ ಸಾಕು ಇಡ್ಲಿ. ಇನ್ನು ಮಿಕ್ಕಿದ್ದು ದೋಸೆ ಮಾಡ್ಕೋತೀನಿ. ಚೆನ್ನಾಗಿದೆ ಇಡ್ಲಿ. ಇವಾಗ ಇದು ತೊಳ್ಕೊಬಿಡೋಣ, ಇಷ್ಟೇ ಸಾಕು. ಇಡ್ಲಿಗೆ ಸಾಂಬಾರು ಸಖತ್ತಾಗಿರುತ್ತೆ. ಇಡ್ಲಿಗೆ ಸಾಂಬಾರು ಗೊತ್ತೆ. ಮಕ್ಳಿಗೆ ಹಾಲು ಇಲ್ಲಿ ಅಲ್ಲಿ ಸಾಕು ಮಡಗಿದ್ದೀನಿ, ಇವಾಗ ಹಾಕ್ಕೊಡ್ಬೇಕು. ಅದಕ್ಕೆ ಹೇಳ್ತಾ ಇದ್ದಾನೆ ಖುಷಿ. ನೋಡಿ ಹಾಲು ಕುಡಿತಾ ಇದ್ದಾನೆ ಒಬ್ಬ, ಇಲ್ಲೊಬ್ಬ ಬಾಟ್ಲಿ ಹಿಡ್ಕೊಂಡು ಹಾಲು ಕುಡಿತಾ ಇದ್ದಾನೆ. ಲೋಟ ಕೇಳ್ತಾನೆ ಇವನು, ಆದರೆ ನಾನೇ ಬಾಟಲ್ ಕೊಡ್ತೀನಿ. ಚೆಲ್ಕತಾನೆ, ನಾನೇ ಕುಡಿಸ್ಬೇಕು, ಕುಡಿಸ್ಕೊಳ್ಳಲ್ಲ ಇವನು. ನೋಡಿ ಹೋಗೋಣ ಅಂತ. ಇದು ದಿವನ್ ಎದಳ್ಸಾಯ್ತು, ಇವಾಗ ಅವ್ರ ಅಪ್ಪನ ಎದಳ್ಸೋದು. ಏನು ಬುದ್ಧಿ ಕಲ್ತವ್ರೆ ಗೊತ್ತ ನಮ್ಮ ಖುಷಿ. ಅಪ್ಪ ಬೇಕಾ? ಅಪ್ಪ ಬೇಕಾ?
ಹಾಂ ಹಾಂ ಹಾಂ, ಇನ್ನೂ ಟೈಮ್ ಆಗಿಲ್ಲ ಬಾ. ನಮ್ಮನೆಯವ್ರು ಎದ್ದೇಳೋದು 11:30, 11 ಗಂಟೆ, 12 ಗಂಟೆ ಒಂದೊಂದ್ಸಲಿ. ನಾಳೆ ಡ್ಯೂಟಿ ಹೆಂಗೆ ಮಾಡ್ಕೊಂಡಿರ್ತಾರೆ ಹಂಗೆ. ಒಂದೊಂದ್ಸಲ 10:30ಗೆ ಎದ್ಬಿಡ್ತಾರೆ, ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಯಾವಾಗ ಎದ್ದು ಬರ್ತಾರೆ ಆವಾಗಲೇ. ಇಲ್ಲಾಂದರೆ ನಾನೇ ಒಂದೊಂದ್ಸಲ 11 ಗಂಟೆ ಆಯ್ತರಾಗೇ ಎದ್ದೇಳ್ಸೋಕೆ ಹೋಗ್ತೀನಿ ಕಾಫಿ ಮಾಡ್ಕೊಬಿಟ್ಟು. ಕಾಫಿ ಮಾಡಿದ್ರೆ ಎದ್ದೇಳ್ಬಿಡ್ತಾರೆ, ಕಾಫಿ ಮಾಡಿದ್ದೀನಿ ಎದ್ದೇಳಿರ್ರಿ ಅಂತ ಅಂದರೆ. ನೋಡಿ, ಇಷ್ಟೆಲ್ಲ ತಿಂಡಿ ಎಲ್ಲ ಮಾಡಿ ಮಕ್ಳಿಗೆಲ್ಲ ಹಾಲೆಲ್ಲ ಕೊಟ್ಟು ತಿಂಡಿ ಆಗಿದೆ, ಆದರೂ ಹಾಲು ಕೊಡಲೇಬೇಕು ಅವ್ರಿಗೆ. ಇಲ್ಲಾಂದ್ರೆ ಹಠ ಮಾಡ್ತಾರೆ. ಹಾಲು ಕುಡಿದ್ಬಿಟ್ರೆ ಒಂದೊಂದ್ಸಲ ತಿಂಡಿ ತಿನ್ನಲ್ಲ ಅವರು. ಅದಕ್ಕೋಸ್ಕರ ನಾನು ಹಾಲು ಕೊಡಲ್ಲ ಜಾಸ್ತಿ. ಇವಾಗ ಇಬ್ಬರೂ ಹಠ ಮಾಡ್ತಿದ್ರು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಎಷ್ಟು ಅಳ್ತಾ ಇರ್ತಾರೆ ಮಕ್ಕಳು, ಕೊಡಿ ಅಂತ ನೀವು ಬೈದ್ಬಿಡ್ತೀರ, ಅಷ್ಟು ಹಠ ಮಾಡ್ತಾರೆ. ಅದಕ್ಕೆ ಹಾಲು ಕೊಟ್ಟೆ, ತಿಂಡಿ ಆಗಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಇಡ್ಲಿನೂ ತಿಂತಾರೆ. ಹಾಲಂದರೆ ತುಂಬ ಇಷ್ಟ. ವೆರಿ ಗುಡ್, ಖಾಲಿ ಮಾಡೋದ್ನಂತೆ ನನ್ನ ಮಗ. ಬಾಯ್ ಒರೆಸ್ಕೊ. I cutie ಪಾಯ್ ಖಾಲಿ ಮಾಡಿದ್ದಾನೆ. ಸ್ವಲ್ಪ ಇದರಲ್ಲಿ ಅರ್ಧ ಹಾಕ್ಕೊಟ್ಟಿರ್ತೀನಿ. ಒಂದೊಂದ್ಸಲಿ ಫುಲ್ಲು ಲೋಟ ಬೇಕು ಅಂತ ಹಠ ಮಾಡ್ತಾನೆ ನಮ್ಮ ದಿವ. ಒಂದೊಂದ್ಸಲಿ ಸ್ವಲ್ಪ ಕೊಡ್ತೀನಿ, ಯಾಕೆಂದರೆ ಕಫ ಜಾಸ್ತಿ ಆಗ್ಬಿಡುತ್ತೆ ಹಾಲಿಂದ. ನೀರು ಹಾಕಿ ಕೊಟ್ಟಿದ್ರೂ ನೀರು ಹಾಕೇ ಕಾಯಿಸೋದು ಯಾವಾಗ್ಲೂ. ಅಲ್ಲಿ ಒಂದೊಂದ್ಸಲ ಕಫ ಜಾಸ್ತಿ ಆಗುತ್ತೆ, ಎಷ್ಟೊಂದು ಬೆವ್ತಿರ್ತೀನಿ. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮದು ಓವರ್ ಆ್ಯಕ್ಟಿಂಗ್ ಅಂತ ಅಂದ್ಬಿಟ್ಟು. ನನಗೆ ಇಷ್ಟ ಆಗುತ್ತೆ ಓವರ್ ಆ್ಯಕ್ಟಿಂಗ್ ಅಂತ ಹೇಳೋದು. ಆ್ಯಕ್ಟಿಂಗ್ ಅಂತ ಅಂದ್ರೇ ಇಷ್ಟ ಅಲ್ವಾ ಎಲ್ಲರಿಗೂ. ನಂದು ಓವರ್ ಆ್ಯಕ್ಟಿಂಗ್ ಅಂತ ಹೇಳಿದ್ರೆ ನನಗೇನು ಬೇಜಾರಿಲ್ಲ, ನಾನು ಓವರ್ ಆ್ಯಕ್ಟಿಂಗೇ ಆಡ್ತೀನಿ. ನನಗೂ ಇಷ್ಟನೇ ಓವರ್ ಆ್ಯಕ್ಟಿಂಗ್ ಅಂತ ಹೇಳಿದ್ರು ಅಂತ. ಅವ್ರಿಗೆ ಮೆಸೇಜ್ ಕೂಡ ಹಾಕಿದ್ದೆ ನಾನು, thank you so much ನನಗೆ ಓವರ್ ಆ್ಯಕ್ಟಿಂಗ್ ಅಂತ ಮೆಸೇಜ್ ಮಾಡಿರೋದಕ್ಕೆ ಅಂತ. ನೋಡಿ, ಎಕ್ಸಸೈಸೇ ಮಾಡೋದು ಬೇಕಾಗಿಲ್ಲ ನನಗೆ. ಎಷ್ಟು ಬೆವ್ತಿದ್ದೀನಿ ಅಂದರೆ ತುಂಬ ಬೆವ್ತಿದ್ದೀನಿ. ಶಿಲುಡಿ ಹರಿತಾ ಇರೋದು ನೀರು, ಎಷ್ಟು ಬೆವ್ತಿದ್ದೀನಿ. ತುಂಬ ಸೆಕೆ ನನಗಂತೂ, ಆದ್ರೂ ದಪ್ಪನೇ ಇದ್ದೀನಿ, ಇಲ್ಲದೆ ಇಲ್ಲ. ಎಷ್ಟೇ ಕೆಲಸ ಮಾಡಿ, ಎಷ್ಟೇ ಮಕ್ಕಳು ನೋಡಿಕೊಂಡ್ರು, ಎಷ್ಟೇ ಇದಾದ್ರೂ ಒಂದು ಚೂರು ತೂಕ ಕಡಿಮೆ ಆಗಿಲ್ಲ. ಕಳ್ತಿರೋದು ಎತ್ಕೊಳ್ಳಿ ಅಂತ ಅಳ್ತಿರೋದು ನೋಡಿ ಫ್ರೆಂಡ್ಸ್. ಬಾಯ್ ಮಾಡ್ಬಿಡು ಅವ್ರಿಗೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ಡಾಗ್ ಅಲ್ಲ, ಬಾಯ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye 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 friends. ನಮ್ಮನವರು ಇದ್ದಾಗ ವಿಡಿಯೋ ಮತ್ತೇ ಮುಂದಿನ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.